ಕ್ಷೇತ್ರದಲ್ಲಿ ನೀವು ಯಾರು ಅಂತ ಗೊತ್ತಿರುತ್ತೆ. ಹಾಗೆ ನೀವು ಮಾಡಿದಂತಹ ವರ್ಲ್ಡ್ ರೆಕಾರ್ಡ್ ಏನಿದೆ, ಗಿನ್ನಿಸ್ ದಾಖಲೆ 4 ಬಾರಿ, ಗಿನ್ನಿಸ್ ದಾಖಲೆ 106 ಬಾರಿ, ಕರಾಟೆಯಲ್ಲಿ ವಿಶ್ವ ದಾಖಲೆ ಹಾಗೂ 16 ಬಾರಿ ಫಾರಿನ್ ಯೂನಿವರ್ಸಿಟಿಗಳಿಂದ ಡಾಕ್ಟರೇಟ್ ಪಡೆದಿರ್ತೀವಿ. ಹಾಗೂ ಸುಮಾರು ಒಂದು 150ರಿಂದ 200 ಇಂಟರ್ನ್ಯಾಷನಲ್ಸ್ ವರ್ಲ್ಡ್ ಅವಾರ್ಡ್ಸ್ ಬಂದಿರುತ್ತೆ. ಸುಮಾರು 1,000 ವರ್ಲ್ಡ್ ಅವಾರ್ಡ್ ಬಂದಿರುತ್ತೆ. ಅದೆಲ್ಲ ಒಂದು ಪ್ರದರ್ಶನಕ್ಕೆ ಇಡೋಣ, ನಿಮ್ಮ ಬಗ್ಗೆ ಗೊತ್ತಾಗಲಿ. ಒಬ್ಬ ಕನ್ನಡಿಗ ಅಂದ್ಕೊಂಡ್ರೆ ಏನು ಬೇಕಾದರೂ ಮಾಡ್ಬೋದು ಅಂತ ಒಂದೇ ಒಂದು ಇದಕ್ಕೋಸ್ಕರ ಹೊರತು ಪ್ರಚಾರಕ್ಕೋಸ್ಕರನೋ ಅಥವಾ ನಾನೇನೋ ಅಲ್ಲೋಗಿ ಕೆಲಸ ಮಾಡಿದ್ದೀನಿ ಇಲ್ಲೋಗಿ ಕೆಲಸ ಖಂಡಿತ ಅಲ್ಲ. ಸೇವೆ ಮಾಡುವಂತಹ ಒಂದು ಅವಕಾಶ ನನಗೆ ತಾಯಿ ಶಾರದಾಂಬೆ ಕೊಟ್ಟಿದ್ದಕ್ಕೆ ನಾನು ಇಲ್ಲಿ ಬಂದು ಇವತ್ತು ನಿಂತಿದ್ದೀನಿ. ಹಾಗೆ ಮೊಟ್ಟ ಮೊದಲು ವೇದಿಕೆ ಕಾರ್ಯಕ್ರಮಕ್ಕಿಂತ ಮುಂಚೆ ಉದ್ಘಾಟನೆ ಕಾರ್ಯಕ್ರಮ, ನಮ್ಮ ಎಲ್ಲ ಹಿರಿಯ ಶ್ರೇಯೋಭಿಲಾಷಿಗಳು ನನ್ನ ಈ ಒಂದು ಉದ್ಘಾಟನೆಯನ್ನು ಒಂದು ಶುಭಾರಂಭನ ಆರಂಭಿಸಬೇಕು ಅಂತ ಹಿರಿಯರಾದ ಡಾಕ್ಟರ್ ರಾಮಮೂರ್ತಿ ಸರ್ ಅವರು, ಸಾಯಿ ಪ್ರಕಾಶ್ ಸರ್ ಅವರು, ಗಂಜಿ ಸದಾನಂದ ಸ್ವಾಮಿ ಅವರು, ಶಿವಕುಮಾರ್ ಆರಾಧ್ಯ ಸರ್ ಅವರು, ನಾಗೇಂದ್ರ ಪ್ರಸಾದ್ ಸರ್ ಅವರು ಎಲ್ಲರೂ ದಯವಿಟ್ಟು ಅಲ್ಲಿ ಇನಾಗ್ರೇಷನ್ ಟೇಪ್ ಇದೆ, ಆ ಟೇಪ್ನ ಕಟ್ ಮಾಡಿ ಎಲ್ಲ ಒಂದೊಂದನ್ನೇ ನೋಡ್ಕೊಂಡು ಬರಬೇಕು ಅಂತ ನನ್ನ ಒಂದು ಸವಿನಯ ಪ್ರಾರ್ಥನೆ ಹಾಗೂ ವಿನಂತಿ. ದಯವಿಟ್ಟು ನನ್ನ ಎಲ್ಲ ಸನ್ಮಿತ್ರರು ಕೂಡ ದಯವಿಟ್ಟು ಮುಂದೆ ಬರ್ಬೋದು. ನನ್ನ ಮಗಳಾದ ಸಾಗರಿ ಅವರು ಬರಬೇಕು, ಶ್ರೀಮತಿ ಗೀತಾ ರೆಡ್ಡಿ ಅವರು ಬರಬೇಕು, ಶಾಂತಮ್ಮ ಮೇಡಮ್ ಬನ್ನಿ, ರೇಣುಕಾ ಮೇಡಮ್ ಪ್ಲೀಸ್. ನನಗೆ ಹೆಸರು ಹೆಸರು ಹೇಳೋದಕ್ಕಿಂತ ನೀವೆಲ್ಲರೂ ನನ್ನ ಮನಸ್ಸಲ್ಲಿ ಇರ್ತೀರಾ, ದಯವಿಟ್ಟು ಬನ್ನಿ. ಸಾಗರ್.